ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ ಯೂಟ್ಯೂಬ್ ಕಡೆಯಿಂದ ಎರಡು ಹೊಸ ಬೆಂಕಿ ಅಪ್ಡೇಟ್ಸ್ ಬಂದಿದೆ. ಹೌದು, ಇದು ಅಫಿಷಿಯಲ್ ಆಗಿ ಕೂಡ ಒಂದು ಅಪ್ಡೇಟ್ ಲಾಂಚ್ ಆಗಿದೆ, ಇನ್ನೊಂದು ಎಕ್ಸ್ಪೆರಿಮೆಂಟ್ ನಡೀತೈತೆ ಯು ಎಸ್ನಲ್ಲಿ. ಅದೇನಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನೊಂದು ಅಪ್ಡೇಟ್ ಇದೆಯಲ್ಲ, ಪರ್ಟಿಕ್ಯುಲರ್ ಅಪ್ಡೇಟ್ ಲಾಂಚ್ ಆಗಿದೆ ಇಡೀ ವರ್ಲ್ಡ್ ವೈಡು, ಅದು one of the biggest updates ಅಂತ ಹೇಳ್ಬೋದು. ಇನ್ನೊಂದು ಅಪ್ಡೇಟು ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು, ನಮ್ಮಂಥ ಒಂದು ಕ್ರಿಯೇಟರ್ಸ್ಗಾಗಲಿ ಅಥವಾ ಒಂದು ವ್ಯೂವರ್ಸ್ ಆಗಲಿ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ. ಹಾಗೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ಬೇಗ ಬೇಗ ನಿಮಗೆ ನೋಟಿಫಿಕೇಶನ್ ತಲುಪತ್ತೆ. ಆರಾಮಾಗಿ ನೋಡಿ ನೀವು ಎಂಜಾಯ್ ಮಾಡ್ಬೋದು. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾಡ್ತಾ ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡ್ಬೇಕಂತ ಅಂದರೆ, ಈಗ ಸಪೋಸ್ ನೀವು ಸರ್ಚಿಂಗ್ ಮಾಡ್ತಿದಾಗ ಅಥವಾ ಒಂದು ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಂಡಾಗ ಏನು ಬರುತ್ತೆ ನಿಮಗೆ, ಫಸ್ಟು ಕಂಟೆಂಟ್ ಎಲ್ಲ ಶೋ ಮಾಡುತ್ತೆ. ಅದ್ರ ಬದಲು ಅಕಸ್ಮಾತ್ eighteen plus content, bold thumbnails ಈ ಥರ ಒಂದು ವಿಡಿಯೋಸ್ ತೋರಿಸಿದ್ರೆ ನಿಮಗೆ ಆ ಪರ್ಟಿಕ್ಯುಲರ್ ತಮ್ನೇಲ್ನ ಎಕ್ಸ್ಪೆರಿಮೆಂಟ್ ನಡೀತೈತೆ ಯು ಎಸ್ನಲ್ಲಿ, ಬ್ಲರ್ ಮಾಡಿದ್ದಾರೆ. ಸ್ಕ್ರೀನ್ ತೋರಿಸೋ ನೋಡ್ತಾ ಇರ್ಬೋದಲ್ಲ, ಟೈಟಲ್ಲು, ಆಮೇಲೆ ಸ್ವಲ್ಪ ಡಿಸ್ಕ್ರಿಪ್ಷನ್ನು, ಆಮೇಲೆ ಇದ್ರ ಜೊತೆ ಚಾನಲ್ ನೇಮು, ಆಮೇಲೆ ನಾರ್ಮಲಾಗಿ ವ್ಯೂಸು, ಎಷ್ಟು ದಿನದ ಆಯಿತು ಅಪ್ಲೋಡ್ ಮಾಡಿರೋದಂತೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಜಸ್ಟ್ ತಮ್ನೇಲ್ ಬ್ಲರ್ ಆಗಿರುತ್ತೆ. ಬ್ಲರ್ ಆನ್ ಮಾಡ್ಬೋದು ಅಥವಾ ಆಫ್ ಮಾಡ್ಬೋದು. ಸೊ ಇದರಿಂದ ಏನು ಲಾಭ ಅಂತಲೂ ಹೇಳ್ತೀನಿ. ವ್ಯೂವರ್ಸ್ಗೆ ಲಾಭ ಏನಂತ ಅಂದರೆ, ಅಕಸ್ಮಾತ್ ಏನಾದ್ರು ಫ್ಯಾಮಿಲಿ ಜೊತೆ ಕೂತಿದ್ದೀರಂತ ಅಂದರೆ, ಅಕಸ್ಮಾತ್ ಈ ರೀತಿ ಒಂದು ಬೋಲ್ಡ್ ತಮ್ನೇಲ್ ಅಥವಾ ಏಯ್ಟೀನ್ ಪ್ಲಸ್ ಕಂಟೆಂಟ್ ತಮ್ನೇಲ್ಸ್ ಎಲ್ಲ ತೋರಿಸಿದ್ರೆ ಅವಾಗ ಅವ್ರಿಗೂ ಒಂದು ಸ್ವಲ್ಪ ಪ್ರೈವಸಿ ಇರೋದಿಲ್ಲ. ಆದರೆ ಅಕಸ್ಮಾತ್ ಒಬ್ಬರೇ ಇದ್ದೀರ ಅಂತ ಅಂದ್ರೆ ಬೇಕಾದ್ರೆ ಆಫ್ ಮಾಡಿ ನೋಡ್ಬೋದು, ಟಾಗಲ್ ಮಾಡ್ಬೋದು, ಅದನ್ನೆಲ್ಲ ಆಫ್ ಮಾಡ್ಬೋದು, ಬ್ಲರ್ ಅಥವಾ ಆನ್ ಮಾಡ್ಬೋದು. ಆದರೆ ಸೆಕ್ಯೂರಿಟಿಗೋಸ್ಕರ, ವ್ಯೂವರ್ಸ್ ಪ್ರೈವಸಿಗೋಸ್ಕರ ಒಳ್ಳೆ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಮತ್ತೆ ನೀವು ಕೇಳ್ಬೋದು, ಆ ಥರ ಏಯ್ಟೀನ್ ಪ್ಲಸ್ ಕಂಟೆಂಟ್ ಹಾಕ್ಬೋದಲ್ಲ ಭರತ್, ಅದು ಕಮ್ಯುನಿಟಿ ಗೈಡ್ಲೈನ್ ರೂಲ್ ಬ್ರೇಕ್ ಮಾಡುತ್ತಂತ. ಆದರೆ ಹೌದು, ನಿಜ ಬ್ರೇಕ್ ಮಾಡುತ್ತದು. ಆದರೆ ಒಂದು ಒಳ್ಳೆ ರೀತಿಯಲ್ಲಿ ಹಾಕಬೇಕು. ಆದ್ರೆ ಒಂದು ಸ್ವಲ್ಪ ಆ ರೀತಿ ಏಯ್ಟೀನ್ ಪ್ಲಸ್ ಕಂಟೆಂಟ್ ಥರ ತಮ್ನೇಲ್ ಕಾಣಿಸುತ್ತೆ, ಸ್ವಲ್ಪ ವ್ಯಾಲ್ಯೂ ಆ್ಯಡ್ ಮಾಡಬೇಕು, ಕರೆಕ್ಟಾಗಿರಬೇಕು. ತುಂಬ ಏಯ್ಟೀನ್ ಪ್ಲಸ್ ಇರಬಾರ್ದು, ನಾರ್ಮಲ್ ಆಗಿ ಒಂದು ಟ್ವೆಂಟಿ ಪರ್ಸೆಂಟ್ ಇರಬೇಕಷ್ಟೇ. ಮಿಕ್ಕಿದೆಲ್ಲ ನಿಮ್ಮ ಓನ್ ಕ್ರಿಯೇಟಿವ್ ವ್ಯಾಲ್ಯೂ ಇರಬೇಕು. ಸೊ ಅದ್ರಗೋಸ್ಕರ ಅಕಸ್ಮಾತ್ ಈ ರೀತಿ ಒಂದು ಬೋಲ್ಡ್ ತಮ್ನೇಲ್ಸ್ ಬಂತಂತ ಅಂದರೆ ಈ ರೀತಿ ನಿಮಗೆ ಬ್ಲರ್ ಆಗುತ್ತೆ ತಮ್ನೇಲ್, ಅದೊಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಬ್ಲರ್ ಬೇಡ ಅಂದರೆ ಬೇಕಾದ್ರೆ ಆಫ್ ಮಾಡ್ಕೊಬೋದು. ನನಗಂತೂ ಇಷ್ಟ ಆಯ್ತು ಈ ಅಪ್ಡೇಟ್. ನೆಕ್ಸ್ಟ್ ಹೋಗೋಣ ಎರಡನೇ ಅಪ್ಡೇಟ್, ಇದೇ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಅದೇನಂದ್ರೆ ಈಗ ಮುಂಚೆ ಹೇಳಿದ ಮಿಡ್ ರೋಲ್ ಆ್ಯಡ್ ಅಪ್ಡೇಟ್, ಇದು ಮೇ ಹನ್ನೆರಡನೇ ತಾರೀಕು ಈಗ ಅಟ್ ಪ್ರೆಸೆಂಟ್ ಇವತ್ತು ಲಾಂಚ್ ಆಗಿದೆ ಈ ವರ್ಲ್ಡ್ ವೈಡ್ ಕ್ರಿಯೇಟರ್ಸ್ಗೆ. ಹೌದು, ನಿಮಗೆಲ್ಲ ಮುಂಚೆ ಗೊತ್ತಿದೆ, ನೋಟಿಫಿಕೇಶನ್ ಬಂತಲ್ಲ, ಸ್ಕ್ರೀನ್ ತೋರಿಸ ನೋಡ್ತಾ ಇರ್ಬೋದು ಮತ್ತೆ ನೋಟಿಫಿಕೇಶನ್, ಅದೇ ರೀತಿ ನೋಟಿಫಿಕೇಶನ್ ನಮಗೆ ಬಂದಿತ್ತು. ಈಗ ಇದನ್ನ ಆನ್ ಮಾಡ್ಕೊಳ್ಳೋ ರೀತಿ ಏನು ಬರತ್ ಅಂತ ನೀವು ಕೇಳ್ಬೋದು. ಜಸ್ಟ್ ಏನಿಲ್ಲ, ನೀವು ನೋಡಿ ಸ್ಕ್ರೀನ್ ರೆಕಾರ್ಡ್ ಇಲ್ಲಿ ನಾನು ಆನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ, ಯೂಟ್ಯೂಬ್ ಸ್ಟುಡಿಯೋಗೆ ಹೋಗ್ಬಿಟ್ಟು ನಮಗೆ ಕೆಳಗಡೆ ನೋಡಿ ಇಲ್ಲಿ ಅರ್ನ್ ಸೆಕ್ಷನ್ ಅಂತ ಕಾಣಿಸಿದೆ, ಅರ್ನ್ ಅಂತ ಡಾಲರ್ ಸಿಂಬಲ್, ಎಸ್ ಸಿಂಬಲ್ ಅಂತ. ಅದ್ರ ಮೇಲೆ ನಾನೀಗ ಇಲ್ಲಿ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೇಲೆ ನೋಡಿ, starting on May twelve twenty twenty five automatic ad slots will be added to your videos that contain manual mid roll ad slots ಅಂತ. ಸೊ ಇದ್ರ ಮೇಲೆ ರಿವ್ಯೂ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ನೀವೇನು ಮಾಡಬೇಕು, turn on automatic ad slots in addition Your manual ad slots recommended ಅಂತ ಇದೆ. ಅಂದರೆ ರೆಕಮೆಂಡೆಡ್ ಅಂದರೆ ಆಟೋಮ್ಯಾಟಿಕ್ ಆ್ಯಡ್ ಸ್ಲಾಟ್ಸ್ ಆನ್ ಮಾಡಿ. ಇದರಿಂದ ರೆಕಮೆಂಡೆಡ್ ಆಗಿದೆ because YouTube algorithm ಮೇಲೆ ಸೆಟ್ ಮಾಡ್ಕೊಡುತ್ತೆ. ಇಲ್ಲ ಅಂತಂದರೆ ಆಪ್ಟ್ ಔಟ್, ಅಂದರೆ ನೀವೇ ಬೇಕಾದ್ರೆ ಮಿಡ್ರೋಲ್ ಆ್ಯಡ್ಸ್ ಎಲ್ಲ ನೀವು ಆ್ಯಡ್ ಮಾಡ್ಕೊಬೋದು. ಸೊ ಇದೊಂದು ಒಳ್ಳೆ ಫೀಚರು. ಸೊ ನೀವು ಏನಿದೆ ಆಪ್ಷನ್ ಅದನ್ನ ಕರೆಕ್ಟಾಗಿ ಚಾಯ್ಸ್ ಮಾಡ್ಕೊಂಡು, ಬೆಸ್ಟ್ ಆಪ್ಷನ್ ಏನಂತ ಅಂದರೆ turn on automatic mid roll ads slots ಅಂತ ಕ್ಲಿಕ್ ಕೊಡಿ. Because ಪ್ರತಿಯೊಂದು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದ್ರೆ ಪ್ರತಿಯೊಂದು ವಿಡಿಯೋಸ್ಗೆ ಆ್ಯಡ್ ಸೆಟ್ ಮಾಡ್ತಿರ್ಬೇಕು, ಗೋಲ್ ಅಲ್ವಾ ಫ್ರೆಂಡ್ಸ್. ಸೊ ಅದ್ರಗೋಸ್ಕರ ಬೆಸ್ಟ್ ಏನಂತ ಅಂದರೆ ಯೂಟ್ಯೂಬ್ ಅಲ್ಗೊರಿಥಮ್ ಬೇಕಾದ್ರೆ ಸೆಟ್ ಮಾಡ್ಕೊಡುತ್ತೆ ನಿಮಗೆ, ಎಲ್ಲೆಲ್ಲಿ ಕರೆಕ್ಟಾಗಿರಬೇಕು, ಯಾರಿಗೆ ಎಲ್ಲೆಲ್ಲಿ ವ್ಯೂವರ್ಸ್ಗೆ ಬ್ರೇಕ್ ಡೌನ್ ಆಗಬಾರ್ದು, ಬ್ರೇಕ್ ಪಾಯಿಂಟ್ಸ್ ಆಗಬಾರ್ದು, ಕರೆಕ್ಟಾಗಿರ್ಬೇಕು, ಇಂಟ್ರೆಸ್ಟ್ ಬರಬೇಕು ಅವ್ರಿಗೆ. ಸೊ ಈ ರೀತಿ ಇಂಥ ಒಂದು break points, natural break ಪಾಯಿಂಟ್ಸ್ನ ಈಗುತ್ತೆ ಇಡುತ್ತೆ ಆ ಪರ್ಟಿಕ್ಯುಲರ್ ಆ್ಯಡ್ಸ್ ಎಲ್ಲ. ಸೊ ಬೆಸ್ಟ್ ಇದು ನಾವು turn on automatic mid roll ad slots ಅಂದರೆ ಫಸ್ಟ್ ಆಪ್ಷನ್ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಸೇವ್ ಅಂತ ಜಸ್ಟ್ ನೀವು ಇಲ್ಲಿ ಕ್ಲಿಕ್ ಕೊಡಬೇಕಾಗತ್ತೆ. ಸೇವ್ ಮೇಲೆ ಕ್ಲಿಕ್ ಕೊಟ್ಬಿಟ್ಟೆ ಆಮೇಲೆ ಒಂದು ಸ್ವಲ್ಪ ಇಲ್ಲಿ ನಮಗೆ ಈ ಪರ್ಟಿಕ್ಯುಲರ್ ಇಂಟರ್ಫೇಸ್ ಓಪನ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ರಿವ್ಯೂನಲ್ಲಿದೆ ಅಂತಲೇ ಹೇಳ್ಬೋದು. ಒಂದು ಟ್ವೆಂಟಿ ಫೋರ್ ಅಥವಾ ಫಾರ್ಟಿ ಏಯ್ಟ್ ಅವರ್ಸ್ ವೇಟ್ ಮಾಡಿ, ಆವಾಗ ರಿವ್ಯೂ ಇದ್ದು ಆಮೇಲೆ ಹೊಲ್ಟೋಗ್ಬಿಡುತ್ತೆ ಆ ಪರ್ಟಿಕ್ಯುಲರ್ ನೋಟಿಫಿಕೇಶನ್ ಅಂತ ಹೇಳ್ಬೋದು. ಆ ನೋಟಿಫಿಕೇಶನ್ ಹೋದಾಗ ಆವಾಗ ಅರ್ಥ ಏನಿದೆ, ಆ particular mid roll ad slots on ಆಗಿದೆ ಅಂತ ಅರ್ಥ. ಒಂದ್ಸತಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ ಈ ಪರ್ಟಿಕ್ಯುಲರ್ ಅಪ್ಡೇಟ್ ಬಂದಿದೆ ಅಂತ. ಈ ರೀತಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದನ್ನೆಲ್ಲ ಆನ್ ಮಾಡ್ಕೊಬೇಕು. ಇದರಿಂದ ನಿಮಗೆ ಲಾಭ ಆಗುತ್ತೆ, ಜಾಸ್ತಿ ಆ್ಯಡ್ಸ್ ನಿಮಗೆ ಶೋ ಮಾಡುತ್ತೆ. ಈಗ ನ್ಯಾಚುರಲ್ ಬ್ರೇಕ್ ಪಾಯಿಂಟ್ ಜಾಸ್ತಿ ಇತ್ತು ಜಾಸ್ತಿ ಆ್ಯಡ್ಸು, ಇಲ್ವಾ ಕಮ್ಮಿ ಆ್ಯಡ್ಸು. ಯಾಕೆ ಅಂತ ಅಂದರೆ ವ್ಯೂವರ್ಸ್ಗೆ ಇಂಟ್ರೆಸ್ಟ್ ಬರಬೇಕಲ್ಲ, ಅದ್ರಗೋಸ್ಕರ. ನನಗಂತೂ ಇಷ್ಟ ಆಯ್ತು ಈ ಪರ್ಟಿಕ್ಯುಲರ್ ಅಪ್ಡೇಟ್ ಅಂತ ಹೇಳ್ಬೋದು. ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಎರಡು ಅಪ್ಡೇಟಲ್ಲಿ ಯಾವ ಅಪ್ಡೇಟ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆಯ್ತು ಈ ವಿಡಿಯೋ ಬಗ್ಗೆ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಲೈಕ್ ಮಾಡ್ರೆ, ಶೇರ್ ಮಾಡ್ರೆ, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.